ಈಗ ಅವ ರೇಟ್ ಆಟೋಮೆಟಿಕ್ ಡೌನ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ಈಗ ನಾನು 3 ಪ್ಯಾಕೆಟ್ ಬೆಳೆ ಜಾಗದಲ್ಲಿ 30 ಪ್ಯಾಕೆಟ್ ಬೆಳೆದ ತಕ್ಷಣ ರೇಟ್ ಡೌನ್ ಆಗುತ್ತೆ.
ರೇಟ್ ಡೌನ್ ಆಗುತ್ತೆ.
3 ಪ್ಯಾಕೆಟ್ ಬೆಳೆದಾಗ 14,000 15,000 ಇರುತ್ತೆ. 30 ಪ್ಯಾಕೆಟ್ ಬೆಳೆದಾಗ 1400 1500 ಆಗುತ್ತೆ.
1400 1500 ರೈತರಿಗೆ ಲಾಭ ಆಗುತ್ತೆ
ಸರ್. ನನ್ನ ಕಡೆ ಒಂದು ಎಕ್ಸೆಲ್ ಶೀಟ್ ಇದೆ, ತೋರಿಸ್ತೀನಿ ನಿಮಗೆ.
ಹ್ಞೂ ಹ್ಞೂ
ಅದರಲ್ಲಿ ನಿಮಗೆ 600 ರೂಪಾಯಿ 700 ರೂಪಾಯಿ ಕ್ವಿಂಟಲ್ ಮಾರಿದ್ದು 60,000 ರೂಪಾಯಿ ಪಟ್ಟಿ ಆಗೈತೆ ನಂದು ಅರ್ಧದಿಂದ.
ಹ್ಞೂ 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 ಹ್ಞೂ
ಇನ್ನೊಂದು ಏನಪ್ಪ ಅಂದ್ರೆ 6,000 7,000 ಮಾರಿದ್ದು 60,000 ಆಗೈತೆ.
ಅಂದ್ರೆ ಅವಾಗ ಹ್ಞೂ ಇಳುವರಿ ಕಡಿಮೆ ಇರುತ್ತೆ, ರೇಟ್ ಇರುತ್ತೆ, ಇಳುವರಿ ಜಾಸ್ತಿ ಆಗುತ್ತೆ, ಅದಕ್ಕೂ ಅದಕ್ಕೆ ಸಮನಾಗೇ ಇರುತ್ತೆ,
ಅಂದರೆ ಆವಾಗ ಮಾಲ್ ಕಮ್ಮಿ ಬಂದಿದೆ, ರೇಟ್ ಮಾರೈತೆ, ರೇಟ್ ಇರುತ್ತೆ, ಜಾಸ್ತಿ ಆದ ತಕ್ಷಣ ರೇಟ್ ಡೌನ್ ಆಗುತ್ತೆ. ಸವನಾಗಿದೆ. ಬೇರೆ ಕಡೆಗೆ ಏನು ಡಿಮ್ಯಾಂಡ್ ಇದೆಯೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ನಮ್ಮ ಕೊಪ್ಪಳ ಮಾರ್ಕೆಟ್ನಲ್ಲಿ, ಗದಗ ಮಾರ್ಕೆಟಲ್ಲಿ, ಹೊಸಪೇಟೆಯಲ್ಲಿ ಹೀರಿಕಾಯಿ ನಿಲ್ದಂಗೆ ಹೋಗುತ್ತೆ. ಫಸ್ಟ್ ನಮ್ಮ ಮಾರ್ಕೆಟ್ ಯಾವ ರೀತಿ ಸೇಲ್ ಆಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ನನಗೆ ನಿಯರೆಸ್ಟ್ ಮಾರ್ಕೆಟ್ ಏನು, ಏನೋ ದೂರ ದೂರ ಹೋದರೆ, ಈ ಹುಬ್ಳಿ ಬೆಳಗಾವಿ ಹೋದ್ರೆ ಹಾಗಲಕಾಯಿ ಸೇಲ್ ಆಗುತ್ತೆ ಅಂತಾರೆ.
ಓ ಹ್ಞೂ
ಅಲ್ಲಿ ನನ್ನ ಟ್ರಾನ್ಸ್ಪೋರ್ಟ್ ಚಾರ್ಜಸ್ಸೇ ಜಾಸ್ತಿ ಆಗಿಬಿಡ್ತೈತಿ.
ಹ್ಞೂ
ಒಂದು ಎಕರೆಗೆ ನಾನು ಫಸ್ಟ್ ಪ್ರಯತ್ನ ಎಲ್ಲ ಖರ್ಚು ತೆಗೆದು ಒಂದು 60,000 ಬಂತು ಒಂದು ಎಕರೆ 3 ತಿಂಗಳಲ್ಲಿ.
ಹ್ಞೂ ಒಂದು ಎಕರೆಗೆ 60,000 3 ತಿಂಗಳಲ್ಲಿ.
ಹಾಂ ಸರ್, ಅದೇನೋ ನನಗೆ ಕಮ್ಮಿನೇ ಅನ್ನಿಸ್ತು, ಬಟ್ ನನಗೆ ಖುಷಿ. 20,000 ರೂಪಾಯಿ ಸ್ಯಾಲ್ರಿ ಕೊಡ್ತಲ್ಲ ಸರ್ ನನಗೆ ಒಂದು ತಿಂಗಳಿಗೆ, 1 ಎಕರೆ ಭೂಮಿ. ಬೇರೆ ಕಡೆಗೆ ನಾವು ಹೋಗ್ತೀವಿ, ಅದಕ್ಕಿಂತ ಇದೆಷ್ಟೋ ಬೆಟರು. ಬೇರೆ ಅವ್ರ ಕೈಯಲ್ಲಿ 8 ತಾಸು ಕೆಲಸ ಮಾಡೋದಕ್ಕಿಂತ ನನಗಿಲ್ಲಿ 1 ಎಕರೆ ಭೂಮಿ 3 ತಿಂಗಳಿಗೆ 60,000 ರೂಪಾಯಿ ಆಯಿತು ನಂದು ಎಕ್ಸ್ಪೆಂಡಿಚರ್ ಎಲ್ಲ ತೆಗೆದು. ಇದು ಒಂದು ವೆರೈಟಿ ಹೀರಿಕಾಯಿ ಒಳಗೆ ಈಸ್ಟ್ ವೆಸ್ಟ್ ಕಂಪ್ನಿದು ನಾವಿ ಅಂತ ಒಂದು 4 ಪ್ಯಾಕೆಟ್ ಹಾಕಿದ್ದೀನಿ.
East West company, ಹ್ಞೂ
East West ಕಂಪ್ನಿದು ನಾವಿ ಅಂತ, ಅದು 750 800 ರೂಪಾಯಿಗೆ ಒಂದು ಪ್ಯಾಕೆಟ್ ಸರ್ ಅದು. ನೆಕ್ಸ್ಟು ಇನ್ನೊಂದು 6 ಪ್ಯಾಕೆಟು 50 ಗ್ರಾಮಿಂದ ಒಂದು ಪ್ಯಾಕೆಟ್ ಸರ್ ಅದು.
ಹ್ಞೂ
6 ಪ್ಯಾಕೆಟ್ ಬಂದು ಮೈಕೋ ಕಂಪ್ನಿದು ಮೈ 7 ಅಂತ ಬರುತ್ತೆ, ಮೈ 7 ಅಂತಂದು ಅದನ್ನು ಹಾಕಿದ್ದೀನಿ.
ಮೈ 7
2 ವೆರೈಟಿ ಚೆಕ್ ಮಾಡೋಣ ಅಂತ ಈ ಹಾಕಿ ಇವಾಗ ನೆಕ್ಸ್ಟ್ ಇದಕ್ಕೆ ಪೋಲ್ಸ್ ಹಾಕ್ಬೇಕು ಸರ್.
ಹ್ಞೂ
ಈಗ ಸ್ಟೇಕಿಂಗ್ ಮಾಡಬೇಕು. ಫಸ್ಟಿಗೆ ನಾನು ಮುಂಗಾರಿ ಒಳಗೆ ಮೆಕ್ಕೆಜೋಳ ತಗೊಂಡೆ.
ಹ್ಞೂ
ಈ 2.5 ಎಕರೆಗೆ 107 ಪ್ಯಾಕೆಟ್ ಮೆಕ್ಕೆಜೋಳ ಆಯಿತು.
107 ಪ್ಯಾಕೆಟ್ ಮೆಕ್ಕೆಜೋಳ ಆಗಿ ಈಗ ಮತ್ತೆ ನುಗ್ಗಿ
107 ಪ್ಯಾಕೆಟ್. ಅದು ಬಂದು ವೆರೈಟಿ ಬಂದು ಡಿಕಾಲ್ಬ್ 9178 ಅಂತಂದು, 9178 sir, 9178 9133 ಕೂಡ ಹಾಕಿದ್ದೆ.
78 ಹ್ಞೂ
ಅದಕ್ಕಿಂತ ಬೆಟರ್ ಇಳುವರಿ ಇದೆ 9178.
ಹ್ಞೂ
ಹಾಂ ಸರ್. ನೆಕ್ಸ್ಟು ಇದು ಅದು 7 ಸಾಲು ಮೆಕ್ಕೆಜೋಳ ಇಟ್ಟು 8ನೇ ಸಾಲಿಗೆ ನುಗ್ಗೆ ಇಟ್ಟಿದ್ದೆ. ಈಗ ನಾವು ನಾಳೆ ನುಗ್ಗಿ ರೇಟ್ ಯಾರಿಗೆ ಗೊತ್ತು ಸರ್. ಲಾಸ್ಟ್ ಟೈಮ್ ನಾನು 6,000 ರೂಪಾಯಿ ಕ್ವಿಂಟಲು ಕೊಟ್ಟಿದ್ದೀನಿ, 600 ರೂಪಾಯಿ ಕ್ವಿಂಟಲು ಕೊಟ್ಟಿದ್ದೀನಿ.
ಹ್ಞೂ ಇವಾಗ 17,000 ಐತೆ.
ಈಗ ಮೊನ್ನೆ 15,000 ರೂಪಾಯಿದಂತ ನಮ್ಮ ಅವರ್ದು ಕೊಟ್ಟು ಬಂದೀವಿ ಸರ್. ಈಗ 15,000 ರೂಪಾಯಿದಂತಾಗ ಒಂದು ಕ್ವಿಂಟಲ್ಗೆ.
15,000 ಒಂದು ಕ್ವಿಂಟಲ್ಗೆ.
ಆ ರೀತಿ ಅಂದರೆ ಮಾರ್ಕೆಟ್ ರೇಟ್ ಇದ್ದರೆ ಚೆನ್ನಾಗಿ ಸರ್. ಇದು ಈ ರೇಟ್ ಬಿತ್ತಂದರೆ ನೆಕ್ಸ್ಟ್ ನನಗೆ ಈ ಹೊಲ ಲಾಸ್ ಆಗ್ಬಾರ್ದು ಸರ್.
ಹ್ಞೂ
ಅದ್ರ ಸಲುವಾಗಿ ಹೀರೆಕಾಯಿ ಹಾಕಿದ್ದೀನಿ ಇಂಟರ್ ಕ್ರಾಪ್ ಸರ್. ಈಗ ಒಂದು ಬೆಳೆ ಬಂದಿದೆ, ಮತ್ತು ಆದರೂ ಕೂಡ ನೆಕ್ಸ್ಟ್ ಇಂಟರ್ ಕ್ರಾಪ್ ಮಾಡಿದ್ದೀನಿ ಇವಾಗ ಮತ್ತೆ ಇಂಟರ್ ಕ್ರಾಪ್ ಮಾಡಿ.
ಹ್ಞೂ ಮತ್ತೆ ಮತ್ತೆ ಎರಡೇ ಎಂಟ್ರಿ ಕಾಪ.
ಹಾಂ ಸರ್. ಅಂದರೆ ಇದು ನುಗ್ಗಿದು ಮಾರ್ಕೆಟ್ ರೇಟ್ ಗೊತ್ತಾಗಲ್ಲ ಸರ್, ಯಾವಾಗ ಏರುತ್ತೋ ಯಾವಾಗ ಇಳಿಯುತ್ತೋ ಗೊತ್ತಲ್ಲ.
ಹ್ಞೂ
ಮಾರ್ಕೆಟಲ್ಲಿ ಭಾಳ ವೇರಿ ಆಗ್ತಾ ಇರ್ತೈತೆ ಇದು.
ಹ್ಞೂ
ಮ್ಯಾಕ್ಸಿಮಮ್ ಇದ್ರ ರೇಟ್ ಬಂದು ಡಿಸೆಂಬರ್ ತಿಂಗಳಲ್ಲಿ ರೇಟ್ ಇರುತ್ತೆ ಸರ್ ಇದು.
ಇವಾಗ ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಬ್ಬ ಯುವ ರೈತರ ಹೊಲದಲ್ಲಿದ್ದೇನೆ. ಅವರು ಒಂದು ಏನಪ್ಪ ಅಂತಂದ್ರೆ ಈ ಸದ್ಯ ನುಗ್ಗಿ ಬೆಳೆದಾರ. ನುಗ್ಗಿ ತಳಿ ಯಾವುದು ಮತ್ತು ಅದು ಅವರು ಇಂಟರ್ ಕ್ರಾಪ್ನಾಗ ಈಗಾಗಲೇ ಒಂದು ಬೆಳೆ ತಗೊಂಡ್ರೆ ಅದು ಮೆಕ್ಕೆಜೋಳ, ಅದು ಸಾಲಿನ ಸಾಲು ಯಾವ ಥರ ಇಟ್ಟರು, ಆಮೇಲೆ ಅದ್ರ ಜೊತೆಗೆ ಮತ್ತೆ ಎರಡನೇ ಬೆಳೆಗೆ ಮತ್ತೆ ಒಂದು ಇಂಟರ್ ಕ್ರಾಪ್, ಅದು ಏನಂದ್ರೆ ಈಗ ಹೀರೆಕಾಯಿ. ಆಮೇಲೆ ಈ ಸೀಸನ್ ತಕ್ಕಂಗೆ ನಾವು ಬೆಳೆದ್ರೆ ನಮಗೆ ಲಾಭ ಆಗುತ್ತೆ, ಯಾವ ಸೀಸನ್ ತಗೊಂಡ್ರೆ ಲಾಭ ಆಗುತ್ತೆ ಅಂತ ಕೆಲವಷ್ಟು ಭಾಳಷ್ಟು ಸಮಸ್ಯೆ ಇರುತ್ತೆ. ಅಂಥವು ಕೂಡ ಅವರು ಒಂದೊಂದು ಈಗೆಲ್ಲ ತಮ್ಮ ಅನುಭವದಲ್ಲೇ ನಾವು ಯಾವ ಟೈಮ್ನಾಗ ನಾ ಇಂಟರ್ ಕ್ರಾಪ್ ಮಾಡಿಕೊಂಡು ಯಾವ ಬೆಳೆ ಲಾಭ ಆಗುತ್ತೆ, ಯಾವ ಬೆಳೆ ಲಾಸ್ ಆಗುತ್ತೆ. ಒಂದು ಸರಿ ನಾವು ಏನು ಅಂದ್ಕೊಂಡಿರ್ತೀವಿ, ನೆಚ್ಚಿದ ಎಮ್ಮೆ ಎಮ್ಮೆ ಕೋಣನೆ ಐತು ಅಂತ. ಇವತ್ತು ಎಮ್ಮೆ ಕರನ ಯಾವ ಥರ ನಮ್ಮ ಆಡು ಭಾಷೆಯಲ್ಲಿ ಹೇಳ್ತಾರೆ, ಆ ರೀತಿಯಾಗಿ ನಾವು ನುಗ್ಗಿ ಬೆಳೆದೀವಿ ಮೇಜರಾಗಿ. ಅದು ಒಂದು ರೇಟ್ ಬಿತ್ತಪ್ಪ ಅಂತಂದಾಗ ನಾವು ಒಂಥರ ನರ್ವಸ್ ಹಾಕಿವಿ. ಆ ನರ್ವಸ್ ಆಗೋದು ಬೇಡ ಅಂತೇಳಿ ಅವರು ಹೀರೆಕಾಯಿನ ಹಾಕೊಂಡಾರ. ಆ ಹೀರೆಕಾಯಿ ಮತ್ತು ನುಗ್ಗೆಕಾಯಿ ಮಾಹಿತಿ ನೀವು ಸಂಪೂರ್ಣ ಪಡಿಬೇಕಪ್ಪ ಅಂದ್ರೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಮಸ್ತೆ ಬ್ರದರ್, ನಿಮ್ಮ ಹೆಸರು, ನಿಮ್ಮ ವಿಳಾಸ, ಆಮೇಲೆ ನೀವು ನುಗ್ಗಿ ಬೆಳೆನ ಯಾವ ಥರ ಬೆಳಿತೀರಿ?
ಸರ್, ನನ್ನ ಹೆಸರು ಪ್ರದೀಪ್ ಅಂತ, ಬೆಟಗೇರಿ ಗ್ರಾಮ, ಕೊಪ್ಪಳ ಡಿಸ್ಟಿಕ್ಕು, ಕೊಪ್ಪಳ ತಾಲೂಕು. ನಾನಿದು ಎರಡನೇ ವರ್ಷ ಈಗ ನಾನು ನುಗ್ಗೆ ಬೆಳೀತಾ ಇರೋದು. ಇದರಲ್ಲಿ ಬಂದು ಇದು PKM variety ಅಂತಂದು.
PKM.
ಹಾಂ ಸರ್, PKM 1 ಅಂತಂದು ವೆರೈಟಿ.
1.
ಹಾಂ ಸರ್, ಇದು ತಮಿಳ್ನಾಡಿಂದ ತರಿಸಿದ್ದೆ.
ಹಾಂ ಹಾಂ ಹಾಂ.
ನೆಕ್ಸ್ಟು ಇದನ್ನು ಬಂದು ನಾನು ಜೂನಲ್ಲಿ ನಾಟಿ ಮಾಡಿದ್ದೆ ಸರ್ ಇದನ್ನು.
ಜೂನ್ ಆಗಿರಿ?
ಹಾಂ ಸರ್, ಡೈರೆಕ್ಟ್ ಬೀಜನೇ ಇಟ್ಟಿದ್ವಿ ಭೂಮಿಗೆ.
ಹ್ಞೂ.
ಸಾಲಿಂದ ಸಾಲು ಬಂದು 13 ಫೀಟ್ ಇದೆ ಸರ್.
13 ಫೀಟ್ ರೀ?
ಹಾಂ ಸರ್.
ಸಾಲು 13 ಫೀಟ್ ಭಾಳ ಅಂತರ ಐತೆ.
ಹಾಂ ಇದೆ ಸರ್, ಅಷ್ಟಿರಲೇಬೇಕು ಸರ್. ಇಂಟರ್ ಕ್ರಾಪ್ ಕೂಡ ಮಾಡಿದ್ದೀನಿ ನಾನು ಇದರಲ್ಲಿ.
ಇಂಟರ್ ಕ್ರಾಪ್
ಹಾಂ ಸರ್, ಮೆಕ್ಕೆಜೋಳ ತಗೊಂಡಿದ್ದೀನಿ ಫಸ್ಟಿಗೆ.
ಹ್ಞೂ.
ಇದರಲ್ಲಿ ಇಂಟರ್ ಕ್ರಾಪು ಮೆಕ್ಕೆಜೋಳ ಮಾಡಿದ್ದೆ.
ಓ, ಈಗ ಒಂದು ಬೆಳೆ ಆಲ್ರೆಡಿ ಬಂದೈತೆ.
ಬಂದಿದೆ ಸರ್, ಈಗ ಒಂದು ಬೆಳೆ ಬಂದಿದೆ.
ಹ್ಞೂ.
ಮತ್ತು ಆದರೂ ಕೂಡ ನೆಕ್ಸ್ಟ್ ಇಂಟರ್ ಕ್ರಾಪ್ ಮಾಡಿದ್ದೀನಿ ಇವಾಗ. ಮತ್ತೆ ಇಂಟರ್ ಕ್ರಾಪ್ ಮಾಡಿ.
ಮತ್ತೆ ಮತ್ತೆ ಎರಡನೇ ಎಂಟ್ರಿ ಕ್ರಾಪ್.
ಹಾಂ ಸರ್, ಅಂದರೆ ಇದು ನುಗ್ಗಿದು ಮಾರ್ಕೆಟ್ ರೇಟ್ ಗೊತ್ತಾಗಲ್ಲ ಸರ್, ಯಾವಾಗ ಏರುತ್ತೋ ಯಾವಾಗ ಇಳಿಯುತ್ತೋ ಗೊತ್ತಲ್ಲ.
ಹಾಂ. ಹ್ಞೂ
ಮಾರ್ಕೆಟಲ್ಲಿ ಭಾಳ ವೇರಿ ಆಗ್ತಾ ಇರ್ತೈತಿ ಇದು.
ಹ್ಞೂ.
ಮ್ಯಾಕ್ಸಿಮಮ್ ಇದು ರೇಟ್ ಬಂದು ಡಿಸೆಂಬರ್ ತಿಂಗಳಲ್ಲಿ ರೇಟ್ ಇರುತ್ತೆ ಸರ್ ಇದು.
ಇವಾಗ ರೇಟ್ ಜಾಸ್ತಿ.
ಹಾಂ ಸರ್, ಡಿಸೆಂಬರ್ ಜನವರಿ ಒಳಗೆ ರೇಟ್ ಇರುತ್ತೆ. ಯಾಕಂದರೆ ಆ ಟೈಮಲ್ಲಿ ಎಲ್ಲಿ ಕ್ರಾಪ್ ಸೆಟ್ಟಿಂಗ್ ಆಗೋದಿಲ್ಲ, ಫ್ಲವರ್ ಡ್ರಾಪಿಂಗ್ ಜಾಸ್ತಿ ಇರುತ್ತೆ, ಆ ಟೈಮಲ್ಲಿ ಆಗೋದಿಲ್ಲ. ಹಂಗಾಗಿ ಆ ಟೈಮಲ್ಲಿ ರೇಟ್ ಇರುತ್ತೆ ಸ್ವಲ್ಪ. ಈಗ ನೆಕ್ಸ್ಟ್ ನಮ್ಮದು ಸ್ವಲ್ಪ ಫಸ್ಟ್ ಇದು ಇಂಟರ್ ಕ್ರಾಪ್ ಬೆಳೆ ಬೆಳಿತೀವಲ್ಲ, ಸ್ವಲ್ಪ ಇದು ಲೇಟಾಗಿ ಬರುತ್ತೆ ಸರ್.
ಲೇಟ್ ಆಗ್ಬಾರ್ದು.
ಹಾಂ ಸರ್, ಯಾಕಂದರೆ ಅಷ್ಟು ಬೇಗ ಸೆಟ್ಟಿಂಗ್ ಆಗೋದಿಲ್ಲ.
ಹ್ಞೂ.
ನಂದು ಈ ಫೆಬ್ರವರಿಯೇ ಬರುತ್ತೆ.
ಓ,
ಹಾಂ, ಹಾಗಾಗಿ ಆವಾಗ ಸ್ವಲ್ಪ ರೇಟ್ ಮೊದಲಿಗಿಂತ ಕಮ್ಮಿ ಇರುತ್ತೆ.
ಅಂದ್ರೆ ಇದನ್ನು ಒಂದೇ ಸಪ್ರೇಟ್ ಬೆಳೆ ಬೆಳೆದ್ರೆ ಸ್ವಲ್ಪ ಬೇಗ ಬರುತ್ತೆ.
ಹಾಂ ಸರ್, ಈಗ ನಾವು ನಾಳೆ ರುಗ್ಗಿ ರೇಟ್ ಯಾರಿಗೆ ಗೊತ್ತು ಸರ್.
ಹ್ಞೂ
ಲಾಸ್ಟ್ ಟೈಮ್ ನಾನು 6,000 ರೂಪಾಯಿ ಕ್ವಿಂಟಲು ಕೊಟ್ಟಿದ್ದೀನಿ, 600 ರೂಪಾಯಿ ಕ್ವಿಂಟಲು ಕೊಟ್ಟಿದ್ದೀನಿ.
ಹ್ಞೂ. 6,000 ರೂಪಾಯಿ ಕ್ವಿಂಟಲು ಕೊಟ್ಟರೆ 600 ರೂಪಾಯಿ ಕ್ವಿಂಟಲ್ ಕೊಟ್ಟರೆ.
ಹಾಂ, 600 ರೂಪಾಯಿ ಕ್ವಿಂಟಲು ಕೊಟ್ಟಿದ್ದೀನಿ.
ಇವಾಗ 17,000 ಐತೆ.
ಈಗ ಮೊನ್ನೆ 15,000 ರೂಪಾಯಿದಂತ ನಮ್ಮ ಮಾವಾರ್ದು ಕೊಟ್ಟು ಬಂದೀವಿ ಸರ್. ಈಗ 15,000 ರೂಪಾಯಿದಂತಾಗ ಒಂದು ಕ್ವಿಂಟಲ್ಗೆ.
15,000 ಒಂದು ಕ್ವಿಂಟಲ್ಗೆ.
ಆ ರೀತಿ ಅಂದರೆ ಮಾರ್ಕೆಟ್ ರೇಟ್ ಇದ್ದರೆ ಚೆನ್ನಾಗಿ ಸರ್ ಇದು. ಈ ರೇಟ್ ಬಿತ್ತಂದರೆ ನೆಕ್ಸ್ಟ್ ನನಗೆ ಈ ಹೊಲ ಲಾಸ್ ಆಗ್ಬಾರ್ದು ಸರ್.
ಹ್ಞೂ ಹ್ಞೂ.
ಅದ್ರ ಸಲುವಾಗಿ ಹೀರೆಕಾಯಿ ಹಾಕಿದ್ದೀನಿ ಇಂಟರ್ ಕ್ರಾಪು.
ಉದ್ದೇಶ ಏನಂದ್ರೆ ಒಂದೇ ಬೆಳೆಗೆ ನೆಚ್ಕೊಂಡು ಕೂಡಬಾರ್ದು.
ಇದ್ರ ಮೇಲೆ ಒಂದ್ರ ಮೇಲೆ ಡಿಪೆಂಡ್ ಆಗ್ಬಾರ್ದು ಸರ್. ಈಗ ಫಸ್ಟಿಗೆ ನಾನು ಮುಂಗಾರಿ ಒಳಗೆ ಮೆಕ್ಕೆಜೋಳ ತಗೊಂಡೆ. ಈ 2.5 ಎಕರೆಗೆ 107 ಪ್ಯಾಕೆಟ್ ಮೆಕ್ಕೆಜೋಳ ಆಯಿತು.
107 ಪ್ಯಾಕೆಟ್ ಮೆಕ್ಕೆಜೋಳ ಆಗಿ ಈಗ ಮತ್ತೆ ನುಗ್ಗಿ
107 ಪ್ಯಾಕೆಟ್. ಅದು ಬಂದು ವೆರೈಟಿ ಬಂದು ಡಿಕಾಲ್ಬ್ 9178 ಅಂತಂದು ಬೆಟರ್ ವೆರೈಟಿ. ನನ್ನ ಎಕ್ಸ್ಪೀರಿಯನ್ಸಲ್ಲಿ ನನಗೆ ಅದು ಚೆನ್ನಾಗಿ ಅನಿಸಿದೆ.
9174
ಹಾಂ ಸರ್, 9178 sir, 9178.
78.
9133 ಕೂಡ ಹಾಕಿದ್ದೆ, ಅದಕ್ಕಿಂತ ಬೆಟರ್ ಇಳುವರಿ ಇದೆ 9178.
ಹ್ಞೂ ಹ್ಞೂ
ಹಾಂ ಸರ್. ನೆಕ್ಸ್ಟು ಇದು ಅದು 7 ಸಾಲು ಮೆಕ್ಕೆಜೋಳ ಇಟ್ಟು 8ನೇ ಸಾಲಿಗೆ ನುಗ್ಗೆ ಇಟ್ಟಿದ್ದೆ.
7 ಸಾಲು ಮೆಕ್ಕೆಜೋಳ ಇಟ್ಕೊಂಡು ನುಗ್ಗೆ.
ಮೆಕ್ಕೆಜೋಳ ಸರ್, 8ನೇ ಸಾಲು ನುಗ್ಗಿ.
ಹ್ಞೂ
ಇದನ್ನು ಸ್ವಲ್ಪ ಹಾರ್ಡ್ ಪ್ರಿವ್ನಿಂಗ್ ಮಾಡಿದೆ ನಾನು, ಜಾಸ್ತಿ ಲೆಂತ್ ಹೋಗ್ಬಿಟ್ಟಿತ್ತು, ಹಾಗಾಗಿ ಸ್ವಲ್ಪ ಕ್ರಾಪ್ ಸೆಟ್ಟಿಂಗ್ ಲೇಟ್ ಆಯಿತು ನಂದು.
ಹ್ಞೂ ಓ
ಇನ್ನು ಕಾಯಿ ಸ್ಟಾರ್ಟ್ ಆಗಿಲ್ಲ ಸರ್, ಫ್ಲವರಿಂಗ್ ಇದೆ ಈಗ, ಅಲ್ಲಲ್ಲೇ ಒಂದೊಂದಿದೆ ಕಾಯಿ ಏನು, ಬಟ್ ಇನ್ನೂ 1 ಮಂತ್ ಬೇಕು ನನಗಿದು ಕಾಯಿ, ಇನ್ನೂ 1 ಮಂತ್ ಬೇಕು ಸರ್.
ಹಾಂ ಹ್ಞೂ ಇನ್ನು 1 ಮಂತ್ ಬೇಕು. ಹ್ಞೂ
ಅದಾತ ಮೆಕ್ಕೆಜೋಳ ತಕೊಂಡ್ಮೇಲೆ ನಡುವೆ ರೂಟುವೇಟ್ರ್ ಹೊಡೆದು ಈ ಹೀರಿಕಾಯಿ ತೊಗೊಂಬಂದಿದ್ದೀನಿ.
ಹೀರಿಕೆರೆ.
ಇದು ಹೈಬ್ರಿಡ್ ವೆರೈಟಿ ಸರ್.
ಹ್ಞೂ ಹ್ಞೂ
ಇದು ಈಗ ಒಂದು 20-25 ದಿನದಿದೆ ಸರ್. ಈಗ 20 ದಿನದಿದೆ, 25 ದಿನನೂ ಆಗಿಲ್ಲ ಸರ್ ಇದು, ಒಂದು 20 ದಿನದಿದೆ.
ಹ್ಞೂ
ಇದು ಒಂದು ವೆರೈಟಿ ಹೀರಿಕಾಯಿ ಒಳಗೆ ಈಸ್ಟ್ ವೆಸ್ಟ್ ಕಂಪ್ನಿದು ನಾವಿ ಅಂತ ಒಂದು 4 ಪ್ಯಾಕೆಟ್ ಹಾಕಿದ್ದೀನಿ.
East West company.
East West ಕಂಪ್ನಿದು ನಾವಿ ಅಂತ, ಅದು 750-800 ರೂಪಾಯಿಗೆ ಒಂದು ಪ್ಯಾಕೆಟ್ ಸರ್ ಅದು.
ಹ್ಞೂ
ನೆಕ್ಸ್ಟು ಇನ್ನೊಂದು 6 ಪ್ಯಾಕೆಟು 50 ಗ್ರಾಮಿಂದ ಒಂದು ಪ್ಯಾಕೆಟ್ ಸರ್ ಅದು.
ಹ್ಞೂ
6 ಪ್ಯಾಕೆಟ್ ಬಂದು ಮೈಕೋ ಕಂಪ್ನಿದು ಮೈ 7 ಅಂತ ಬರುತ್ತೆ, ಮೈ 7 ಅಂತಂದು ಅದನ್ನು ಹಾಕಿದ್ದೀನಿ.
ಮೈ 7. ಹ್ಞೂ
2 ವೆರೈಟಿ ಚೆಕ್ ಮಾಡೋಣ ಅಂತ ಈ ಹಾಕಿ ಇವಾಗ ನೆಕ್ಸ್ಟ್ ಇದಕ್ಕೆ ಪೋಲ್ಸ್ ಹಾಕ್ಬೇಕು ಸರ್.
ಹ್ಞೂ
ಈಗ ಸ್ಟೇಕಿಂಗ್ ಮಾಡಬೇಕು.
ಓ ಅಂದ್ರೆ ಹೆಂಗೆ ಬಿಟ್ಟರೆ ನೆಲದಲ್ಲಿ?
ಹಿಂಗೆ ಬಿಟ್ಟರೆ ಈಗ ನಾಳೆ ನುಗ್ಗೆ ಹರಿತೀವಿ ಸರ್. ಈಗ ನುಗ್ಗೆ ಹರಿಬೇಕಾದ್ರೆ ತುಳಿದಾಡ್ತೀವಿ, ಸ್ವಲ್ಪ ಕಸ ಗಿಸ ಬಂದರೂ ತೆಗಿಲಿಕ್ಕೆ ನೀಟ್ ಆಗಲ್ಲ ಅದು.
ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ಪೋಲ್ಸ್ ಹಾಕಿಬಿಡೋದು, ಅಲ್ಲಲ್ಲೇ ಒಂದು 15 ಫೀಟಿಗೆ ಒಂದೊಂದ್ರಂತಾಗ ಹಾಕಿ ಸ್ಟೇಕಿಂಗ್ ಮಾಡಿ ವೈರ್ ಗೀರೆಲ್ಲ ಕಟ್ಟಿ ರೆಡಿ ಮಾಡ್ಕೋಬೇಕು ಸರ್. ಈಗೆಲ್ಲ ಕಳೆ ತೆಗಿತಾ ಇದ್ದಾರೆ, ಕಳೆ ಮುಗಿಲಿಕ್ಕೆ ಬಂತು. ಈಗ ಗೊಬ್ಬರ ಕೊಟ್ಟು ಇನ್ನೊಂದು ಸಲ ಓಡಿ ಏರಿಸಿ ಇದನ್ನು ರೆಡಿ ಮಾಡ್ಕೊಂಡು ನೆಕ್ಸ್ಟ್ ಸ್ಟೇಕಿಂಗ್ ಮಾಡ್ತೀನಿ ಸರ್. ಈಗ
ಇದು ಎಷ್ಟು ದಿನ ಬೆಳೆ?
ಇದು 3 ತಿಂಗಳು ಸರ್. 3 ತಿಂಗಳಿಗೆ 3-3.5 ತಿಂಗಳಿಗೆ ಕ್ಲೋಸ್ ಆಗುತ್ತೆ ಸರ್ ಇದು.
ಇದು 3 ತಿಂಗಳು. ಹ್ಞೂ
60 ದಿನಕ್ಕೆ ಸ್ಯಾಂಪ್ಲಿಂಗ್ ಬರುತ್ತೆ, 60ರಿಂದ 65 ದಿನಕ್ಕೆ ಸ್ಯಾಂಪ್ಲಿಂಗ್. ಅವರು 55 ದಿನದಿಂದ ಹೇಳ್ತಾರೆ, 55 ದಿನಕ್ಕೆ ಬರಲ್ಲ ಸರ್ ನಮ್ಮ ಏರಿಯಾಗ. ಕೆಲವು ಕಡೆ ಬೆಳಿಬೋದು, ಯಾಕಂದ್ರೆ ಅವ್ರು ಡ್ರಿಪ್ ಗಿಪ್ ಎಲ್ಲ ಮಾಡಿ ಅದರಲ್ಲಿ ಗೊಬ್ಬರ ಜಾಸ್ತಿ ಕೊಡ್ತಾರೆ.
ಹ್ಞೂ
ನಮ್ದು ಆ ಥರ ಇಲ್ಲ ಸರ್, ಹರಿ ನೀರಿಗೆ ಮಾಡಿದ್ದೀನಿ. ಯಾಕಂದರೆ ಆ್ಯಕ್ಚುಲಿ ಡ್ರಿಪ್ ಮಾಡಬೇಕು, ನನಗಿಲ್ಲಿ ಸ್ವಲ್ಪ ಸೆಟಪ್ ಇಂದು ಸ್ವಲ್ಪ ಅದು ಇದು ಕಾಟ ಜಾಸ್ತಿ ಅದಾವೆ, ಹಾಗಾಗಿ ಡ್ರಿಪ್ಪಿನ ತಲೆ ಕೆಡಿಸ್ಕೊಂಡಿಲ್ಲ.
ಫ್ಲಡ್ ನೀರಿಗೆ. ಹ್ಞೂ
ಹರಿ ನೀರು ಸಾಕಷ್ಟಿದೆ ನಮ್ಮದು, ಹಾಗಾಗಿ ಹರಿ ನೀರೇ ಬಿಡೋದು.
ಹ್ಞೂ
ಈಗ ಡ್ರಿಪ್ ಮಾಡಿದ್ರೆ ಬೆಟರ್ ಸರ್, ಇಳುವರಿ ಚೆನ್ನಾಗಿ ತೆಗಿಬೋದು ಡ್ರಿಪ್ಪಲ್ಲಿ.
ಡ್ರಿಪ್ನಲ್ಲಿ ಬೆಸ್ಟ್.
ಹಾಂ ಸರ್, ಯಾಕಂದರೆ ಅದಕ್ಕೆ ಬೇಕಾದಂಥ ಅದಕ್ಕೇನು ನೆಸೆಸಿಟಿ ಇರುತ್ತೆ ಆ ಥರದ್ದು ನ್ಯೂಟ್ರಿಯೆಂಟ್ಸ್ ನಾವು ಕೊಡ್ಬೋದು ಡ್ರಿಪ್ಪಲ್ಲಿ.
ಹ್ಞೂ ಹ್ಞೂ
ಈಗ ನಾವು ಇದು ಏನಾಗುತ್ತೆ, ಪಾಲಿಯರ್ ಸ್ಪ್ರೇ ಮಾಡಬೇಕು.
ಸ್ವಲ್ಪ ಅದಕ್ಕಿಂತ ನಾವು ಪಾಲಿಯೋ ಸ್ಪ್ರೇ ಮಾಡೋದಕ್ಕಿಂತ ಡ್ರಿಪ್ಪಲ್ಲಿ ಕೊಡೋದು ಬೆಟರ್ ಸರ್.
ಡ್ರಿಪ್ನಲ್ಲಿ ಕೊಡೋದು ಬೆಟ್ರ್.
ಹ್ಞೂ
ಇದು ಬರೋಂಥದ್ದು ಈಗ ನೀವು ಬೆಳೆದು ಇದೇ ಫಸ್ಟ್ ಟೈಮಾ? ಅದಕ್ಕಿಂತ ಮುಂಚೆ
ಇಲ್ಲ ಇಲ್ಲ ಸರ್, ನಾನು ಒಂದು 2-3 ವರ್ಷಲಿಂದ ನಾನು ಆ್ಯಕ್ಚುಲಿ ಜಾಬ್ ರಿಸೈನ್ ಮಾಡಿ ಬಂದಾಗಲಿಂದ ಫಸ್ಟ್ ಬಂದು ಹಾಕಿದ್ದೆ ನಾನು ಹೀರಿಕಾಯಿನ.
ಹ್ಞೂ ಹ್ಞೂ ಹೀರಿಕಾಯಿ ಯಾವ ಥರ ಸಕ್ಸಸ್ ಕಂಡ್ರಿ?
ಹಾಂ ಸರ್, ಆಮೇಲೆ ನುಗ್ಗಿ ಸ್ಟಾರ್ಟ್ ಮಾಡಿದ್ದು.
ಯಾವ ಟೈಮೇ ಹಾಕಿದ್ರಿ?
ಫಸ್ಟಿಗೆ ನಾನು ಎಕ್ಸ್ಪೆಂಡಿಚರ್ ಹಚ್ತೀನಿ ಸರ್, ಒಂದು ಎಕ್ಸೆಲ್ ಸೀಟಲ್ಲಿ ಅದಕ್ಕೆ ಮಾಡಿದಂಥ ಖರ್ಚು ಎಲ್ಲದನ್ನು ಹಚ್ಕೊತ ಬರ್ತೀನಿ.
ಹ್ಞೂ ಹ್ಞೂ
ಒಂದು ಎಕರೆಗೆ ನಾನು ಫಸ್ಟ್ ಪ್ರಯತ್ನ ಎಲ್ಲ ಖರ್ಚು ತೆಗೆದು ಒಂದು 60,000 ಬಂತು ಒಂದು ಎಕರೆ 3 ತಿಂಗಳಲ್ಲಿ.
ಹ್ಞೂ ಒಂದು ಎಕರೆಗೆ 60,000 3 ತಿಂಗಳಲ್ಲಿ.
ಹಾಂ ಸರ್, ಅದೇನೋ ನನಗೆ ಕಮ್ಮಿನೇ ಅನ್ನಿಸ್ತು, ಬಟ್ ನನಗೆ ಖುಷಿ. 20,000 ರೂಪಾಯಿ ಸ್ಯಾಲ್ರಿ ಕೊಡ್ತಲ್ಲ ಸರ್ ನನಗೆ ಒಂದು ತಿಂಗಳಿಗೆ, 1 ಎಕರೆ ಭೂಮಿ. ಬೇರೆ ಕಡೆಗೆ ನಾವು ಹೋಗ್ತೀವಿ, ಅದಕ್ಕಿಂತ ಇದೆಷ್ಟೋ ಬೆಟರು. ಬೇರೆ ಅವ್ರ ಕೈಯಲ್ಲಿ 8 ತಾಸು ಕೆಲಸ ಮಾಡೋದಕ್ಕಿಂತ ನನಗಿಲ್ಲಿ 1 ಎಕರೆ ಭೂಮಿ 3 ತಿಂಗಳಿಗೆ 60,000 ರೂಪಾಯಿ ಆಯಿತು. ನಂದು ಎಕ್ಸ್ಪೆಂಡಿಚರ್ ಎಲ್ಲ ತೆಗೆದು ಮಾರ್ಕೆಟಿಗೆ ನಾನು ಹೋದಾಗ ನಾನು ಪೆಟ್ರೋಲಿನ ಖರ್ಚು ಕೂಡ ಇಟ್ಟಿದ್ದೆ, ನಾನು ಹಿಂದೆ ಹೋಗಿರ್ತೀನಲ್ಲ ಆ ಪೆಟ್ರೋಲ್ ಖರ್ಚು ಕೂಡ ಹಚ್ಚಿಟ್ಟಿದ್ದೆ ನಾನು.
ಹ್ಞೂ
ಅದನ್ನೆಲ್ಲ ತೆಗೆದಾಗ 60,000 ಬಂತು. ಕೆಲವೊಬ್ಬರಿಗೆ 15,000 ಬರುತ್ತೆ, ಒಬ್ಬೊಬ್ಬರಿಗೆ ಲಕ್ಷಗಟ್ಟಲೆ ತೆಗ್ದೀನಿ ಅಂತಾರೆ.
ಹ್ಞೂ
ನಾನು ಇನ್ನೊಬ್ರು ನನ್ನ ಪರಿಚಯದವ್ರು ಒಬ್ಬರು ರೈತರು ಅದಾರೆ, 1 ಎಕರೆಗೆ 2 ಲಕ್ಷ ರೂಪಾಯಿ ತೆಗೆದಿದ್ದಾರೆ ಅವರು.
ಒಂದು ಎಕರೆಗೆ 2 ಲಕ್ಷ.
ಹಾಂ ಸರ್, ಅಂದರೆ ನಾನು ಎವರೇಜ್ ಮಾರಿದ್ದೀನಿ 250-300 ರೂಪಾಯಿಗೆ ಒಂದು ಟ್ರೇ ಆ ಥರ ಮಾರಿದ್ದು.
ಹ್ಞೂ
ಅವ್ರಿಗೆ 500 ರೂಪಾಯಿ ಟ್ರೇ ಸಿಕ್ಕೈತೆ, ರೇಟ್ ಸಿಕ್ಕಿದೆ.
ಹ್ಞೂ
ಬಟ್ ಅವರು ಡ್ರಿಪ್ ಎಲ್ಲ ಮಾಡಿದ್ರು. ಅವ್ರು ಪ್ರೊಫೆಷ್ನಲ್ ಆಗಿ ಅದನ್ನು ಮಾಡ್ತಾಯಿದ್ದಾರೆ ಫಸ್ಟ್ಲಿಂದ. ಅವ್ರು 20-30 ವರ್ಷಲಿಂದ ಮಾಡ್ತಾ ಬಂದರು. ಹನುಮಂತಪ್ಪ ಅಂತಂದು ಮುದೇನೂರವರು, ಅವ್ರದ್ದು ಒಳ್ಳೆ ಆ ಥರ ಅಗ್ರಿಕಲ್ಚರಲ್ಲಿ ಒಳ್ಳೆ ನಾಲೆಜ್ ಇದೆ.
ಹ್ಞೂ
ಮಾರ್ಕೆಟ್ಗೆ ಹೋದಾಗ ಪರಿಚಯ ಆದ್ರು ಸರ್ ಅವರು.
ಹ್ಞೂ
ನಾನು ಮಾರ್ಕೆಟ್ಗೆ ಹೋದಾಗ ಫಸ್ಟ್ ಅಡ್ಡಾಡ್ತೀನಿ, ನಾನು ಮಾಲ್ ಬಿಡ್ತೀನಿ ಅಲ್ಲಿ ಯಾವ್ಯಾವ ರೈತರು ಬಂದರೆ ಏನೇನು ಬೆಳೆದಾರ ಅನ್ನೋದು ಸ್ವಲ್ಪ ಅವ್ರನ್ನ ಪರಿಚಯ ಮಾಡ್ಕೊಳ್ತೀನಿ, ಅವ್ರ ಕಡೆಯಿಂದ ಸ್ವಲ್ಪ ನಾಲೆಜ್ ತೊಗೊತೀನಿ.
ಹ್ಞೂ ಅವ್ರನ್ನ ಯಾವ ಥರ ಮೇಂಟೆನ್ಸ್?
ಯಾಕಂದ್ರೆ ನಾನು ಇದಕ್ಕೆ ಹೊಸಬ, ಮೂಲತಃ ಕೃಷಿಕ ಫ್ಯಾಮಿಲಿ ಸರ್ ನಮ್ಮದು.
ಹ್ಞೂ ಹ್ಞೂ
ಬಟ್ ಇದಕ್ಕೆ ನಾನು ಕೈ ಇಟ್ಟಾಗ್ಲಿಂದ ಸ್ವಲ್ಪ ಹೊಸಬ. ಯಾವ ಥರ ಒಂದೇ 4 ಜನ ರೈತರು ಹೇಳೋದನ್ನು ಕೇಳಬೇಕು, ಅವ್ರ ಅನುಭವ ತಿಳ್ಕೊಬೇಕು, ಅವಾಗ ಸ್ವಲ್ಪ ನಾಲೆಜ್ ಬರುತ್ತೆ ನಮಗೂ, ಯಾವ ರೀತಿ ಸಕ್ಸಸ್ ಕಂಡ್ರೆ, ಏನೇನು ಮಾಡಿದ್ದಾರೆ.
ಅವ್ರು ಯಾವ ಥರ ಸಕ್ಸಸ್ ಕಂಡ್ರೆ, ಯಾವ ಥರ ಬೆಳೀತಾರೆ. ಹ್ಞೂ
ಮತ್ತು ಕೆಲವು ಕೆಮಿಕಲ್ಸ್ನ ನಾನು ಸ್ವಲ್ಪ ಯೂಟ್ಯೂಬಲ್ಲಿ ಕೂಡ ಕೆಲವೊಬ್ಬರು ಸಜೆಷನ್ಸ್ ಕೊಡ್ತಾ ಇರ್ತಾರೆ, ಅವ್ರದ್ದು ವೀಡಿಯೋಸ್ ನೋಡ್ತಾ ಇರ್ತೀನಿ.
ಹ್ಞೂ
ಕೆಮಿಕಲ್ ಯಾವ ರೀತಿ.
ಈಗ ಬರೋಂಥ ರೋಗ ಯಾವ ಇರ್ಬೋದು?
ಎಸ್ ಸರ್, ಇದಕ್ಕೆ ಬಂದು ಹೀರಿಕಾಯಿಗೆ ಬಂದು ಸ್ಟಾರ್ಟಿಂಗು ಲೀಫ್ ಮೈನರ್ ಅಂತ ಬರುತ್ತೆ, ಮತ್ತು ತ್ರಿಪ್ಸು ಅಪಿಡ್ಸು ಅದು ಕಾಟ ಜಾಸ್ತಿ ಇರುತ್ತೆ.
ನುಗ್ಗಿಗೆ ಆಗಿರ್ಬೋದು, ಆಮೇಲೆ ಹೀರಿಕಾಯಿಗೆ ಆಗಿರ್ಬೋದು. ಹ್ಞೂ ಹ್ಞೂ
ಇದಕ್ಕೆ ನಾವು ಇಮ್ಡಾ ಮತ್ತು ಫಿಪ್ರೋನಿಲ್ ಕಾಂಬಿನೇಷನ್ ಇರ್ತಕ್ಕಂಥದ್ದು ಸ್ಪ್ರೇ ಮಾಡ್ತೀವಿ ಸರ್ ಇನಿಷಿಯಲ್ ಆಗಿ.
ಹ್ಞೂ ಹ್ಞೂ
ಲೀಫ್ ಮೈನರ್ ಬಂದಿಗೆ ಅದಕ್ಕೆ ಅಬಾಸಿನ್ ಅಂತ ಬರುತ್ತೆ, ಅಬಾಮೆಕ್ಟಿನ್ ಅಂತಂದು ಅದು ಆ ಥರ ಕೆಮಿಕಲ್ ಕಂಟೆಂಟ್ ಇರೋದನ್ನ ಸ್ಪ್ರೇ ಮಾಡ್ತೀವಿ.
ಹ್ಞೂ
ಜೊತೆಗೆ ವೈರಸ್ ಕಾಟ ಜಾಸ್ತಿ ಸರ್ ಇದಕ್ಕೆ, ಹೀರಿಬಳ್ಳಿಗೆ.
ಹ್ಞೂ
ವೈರಸ್ಗೆ ನಾವು ಅಮಿಸ್ಟರ್ ಟಾಪು ಅವಾಯ್ಡ್ ಮಾಡಲಿಕ್ಕೆ, ವೈರಸ್ಗೆ ಆ್ಯಕ್ಚುಲಿ ವೈರಸ್ಗೆ ಪರ್ಟಿಕ್ಯುಲರ್ ಆಗಿ ಯಾವುದೇ ಇದಿಲ್ಲ, ಕಂಟ್ರೋಲ್ ಮಾಡಲಿಕ್ಕಾಗಲ್ಲ, ಬರೋದನ್ನು ಪ್ರಿಕಾಷನ್ಸ್ ತೊಗೋಬೋದು ಅಷ್ಟೇ ನಾವು.
ಹ್ಞೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಬರೋದನ್ನು ಅಷ್ಟೇ ತಡೆಗಟ್ಬೋದು,
ಅದಕ್ಕೆ ಅವು ಹುಳ ಏನು ಬರ್ತವಲ್ಲ ಸರ್, ಹಾರಿ ಬಂದು ಕೂರ್ತಾವಲ್ಲ, ಅದು ಬಂದು ಕುಂತಾಗ ಫಾರ್ಮ್ ಆಗುತ್ತೆ ಅಂತಾರೆ ವೈರಸ್, ಗಿಡದಿಂದ ಗಿಡಕ್ಕೆ ಫಾರ್ಮ್ ಆಗ್ತಾ ಹೋಗ್ತದೆ ಅಂತಾರೆ. ಹಾಗಾಗಿ ನಾವು ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ತೀವಿ. ನೆಕ್ಸ್ಟ್ ಬರದ ಹಾಗೆ ಸ್ವಲ್ಪ ಫಂಗಿಸೈಡ್ಸ್ ಸ್ಪ್ರೇ ಮಾಡ್ತೀವಿ, ಗಿಡಕ್ಕೆ ಸ್ವಲ್ಪ ತಾಕತ್ತು ಕೊಡ್ತೀವಿ.
ಬರದೇ ಆಗಿರೋ ಕಂಟ್ರೋಲ್ ಮಾಡೋದು. ಹ್ಞೂ ಹ್ಞೂ
ಗೊಬ್ಬರ ಕೊಡೋದಾಯಿತು, ಈ ಥರದ್ದು ಒಟ್ಟು ಗಿಡನ ತಾಕತ್ತು ಮಾಡ್ತೀವಿ.
ಹ್ಞೂ
ಅದು ಯಾವುದೇ ಥರದ ವೈರಸ್ ಬಂತು, ಫಂಗಸ್ ಬಂತು ಅಂದ್ರೆ ತಡ್ಕೊಳ್ಳೋ ಶಕ್ತಿ ಬೇಕು ಅದಕ್ಕೆ.
ಹ್ಞೂ ಹ್ಞೂ
ಅದನ್ನು ಸ್ವಲ್ಪ ಮೇಂಟೈನ್ ಮಾಡ್ತೀವಿ. ಅದನ್ನು ಬಿಟ್ಟರೆ ಹೂಜಿ ಕಾಟ ಒಂದು ಭಾಳ ಇದೆ ಸರ್ ಇದಕ್ಕೆ.
ಹ್ಞೂ ಹ್ಞೂ
ಅದಕ್ಕೆ ಟ್ರ್ಯಾಪ್ಸ್ ಸಿಗ್ತವೆ, ಹೂಜಿ ಟ್ರ್ಯಾಪ್ಸ್.
ಹ್ಞೂ
ಆ ಟ್ರ್ಯಾಪ್ ಅದನ್ನು ಬಿಟ್ಟರೆ ಇದಕ್ಕೆ ಆ ಥರದ್ದು ಏನಿಲ್ಲ ಸರ್. ನಮಗೆ ಒಂದಿನ ಬಿಟ್ಟು ಒಂದಿನ ಕಟಾವು ಆಗಲೇಬೇಕು ಸರ್ ಇದು.
ಒಂದಿನ ಬಿಟ್ಟು ಒಂದಿನ ಕಟಾವು ಆಗಲೇಬೇಕು.
ಒಂದಿನ ಕಟಾವು ಆಗಬೇಕು.
ಅಂದ್ರೆ ಮಾರ್ಕೆಟ್ ದಿನನಿತ್ಯ ಹೋಗಲೇಬೇಕು, ಹೆಚ್ಚು ಕಮ್ಮಿ.
2 ದಿನಕ್ಕೊಮ್ಮೆ ಮಾರ್ಕೆಟ್ಗೆ ಹೋಗಲೇಬೇಕು ಸರ್ ಇದಕ್ಕೆ.
ಹ್ಞೂ
ಅದು ಒಂದು ರೀತಿ ಬೆಟರ್ ಸರ್ ನಮಗೆ. ಮಾರ್ಕೆಟ್ ಒಂದಿನ 500 ರೂಪಾಯಿನೂ ಇರುತ್ತೆ, ಒಂದಿನ 300 ರೂಪಾಯಿ ಇರುತ್ತೆ.
ಒಂದು 300 ರೂಪಾಯಿ ಇರುತ್ತೆ.
ಹಾಂ ಸರ್,
ಓ, ಅದು ಒಂದು ರೀತಿ ಬೆಸ್ಟ್.
ಬೆಸ್ಟ್ ಸರ್ ಅದು.
ಈಗ ನೀವು ಕಂಡಂತಾಗ ಹೀರಿಕಾಯಿ ಬೆಸ್ಟು ಅಥವಾ ನುಗ್ಗೆ, ಸಾರಿ,
ಹಾಂ
ಈ ಆಗಲ್ ಬೆಳೆ ಆಗಿರ್ಬೋದು, ನುಗ್ಗೆ ಆಗಿರ್ಬೋದು, ಬೇರೆ ಬೇರೆ ಹೋಲಿಸಿದ್ರೆ ಇದು ಹೀರಿಕಾಯಿ ಹೆಂಗೆ?
ಸರ್, ಹಾಗಲಕ್ಕೆ ಹೂಜಿ ಸಿಕ್ಕಾಪಟ್ಟೆ ಇದೆ ಸರ್. ಅದನ್ನು 2 ದಿನ ಮರದ ಅವತ್ತು ಮಾರಿದಂದ್ರೆ ಮಾರಲೇಬೇಕು. ಇನ್ನೊಂದು ಮಾರ್ಕೆಟಲ್ಲಿ ಹಾಗಲಕ್ಕಿಂತ ಜಾಸ್ತಿ ಡಿಮ್ಯಾಂಡ್ ಹೀರಿಕಾಯಿಗಿದೆ ಸರ್.
ಹೀರಿಕಾಯಿ ಎನಿ ಟೈಮ್ ಮಾರಾಟ.
ಹಾಗಲಕಾಯಿನ ತಿನ್ನೋರು ಕಮ್ಮಿ ಸರ್.
ಹ್ಞೂ ಹ್ಞೂ
ಬಟ್ ನಮ್ಮ ಕೊಪ್ಪಳ ಮಾರ್ಕೆಟ್ ನಾನು ಅನಲೈಸ್ ಮಾಡಿದ್ದು, ಬೇರೆ ಕಡೆಗೆ ಏನು ಡಿಮ್ಯಾಂಡ್ ಇದೆಯೋ ಗೊತ್ತಿಲ್ಲ.
ಹ್ಞೂ ಹ್ಞೂ
ನಮ್ಮ ಕೊಪ್ಪಳ ಮಾರ್ಕೆಟ್ನಲ್ಲಿ, ಗದಗ ಮಾರ್ಕೆಟಲ್ಲಿ, ಹೊಸಪೇಟೆಯಲ್ಲಿ ಹೀರಿಕಾಯಿ ನಿಲ್ದಂಗೆ ಹೋಗುತ್ತೆ. ಫಸ್ಟ್ ನಮ್ಮ ಮಾರ್ಕೆಟ್ ಯಾವ ರೀತಿ ಸೇಲ್ ಆಗುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್. ನನಗೆ ನಿಯರೆಸ್ಟ್ ಮಾರ್ಕೆಟ್ ಏನು, ದೂರ ದೂರ ಹೋದರೆ, ಈ ಹುಬ್ಳಿ ಬೆಳಗಾವಿ ಹೋದ್ರೆ ಹಾಗಲಕಾಯಿ ಸೇಲ್ ಆಗುತ್ತೆ ಅಂತಾರೆ.
ಓ ಹ್ಞೂ ಹ್ಞೂ
ಅಲ್ಲಿ ನನ್ನ ಟ್ರಾನ್ಸ್ಪೋರ್ಟ್ ಚಾರ್ಜಸ್ಸೇ ಜಾಸ್ತಿ ಆಗಿಬಿಡ್ತೈತಿ.
ಅದಕ್ಕೆ ನಾವು ಆಯ್ಕೆ ಮಾಡ್ಕೋಬೇಕಾದಾಗ ಸುತ್ತಮುತ್ತ ಇರೋ ಪ್ಲೇಸನ್ನು ನಾವು ನೋಡ್ಕೋಬೇಕಾಗುತ್ತೆ.
ಹಾಂ ಸರ್, ಹಾಂ ಸರ್, ಹೌದು ಸರ್, ಹಾಂ ಹೌದು ಸರ್,
ಮಾರ್ಕೆಟ್ ಪ್ಲೇಸ್, ಮಾರ್ಕೆಟ್ ಹೋಗುತ್ತಾ ನಾವು ಬೆಳಿಬೋದು. ಹಾಂ, ಇದು ಒಂದು ಟ್ರಿಕ್ಸ್, ಒಂದು ಟ್ರಿಕ್ಸ್.
ಹಾಂ ಸರ್. ನನಗೆ ಇಲ್ಲಿ ಕಮ್ಮಿ ಖರ್ಚಲ್ಲಿ ನನಗೆ ಮಾರ್ಕೆಟಲ್ಲಿ ಸೇಲ್ ಆಗಬೇಕಿದ್ದು. ದೂರ ದೂರ ಹೋಯ್ದು ನಾನು 600 ರೂಪಾಯಿ ಮಾರೋದಕ್ಕಿಂತ ಅಲ್ಲಿ ನಂದು ಟ್ರಾನ್ಸ್ಪೋರ್ಟ್ ಚಾರ್ಜಸ್ 200 ರೂಪಾಯಿ ಆಗುತ್ತೆ, ಇಲ್ಲಿ 400 ರೂಪಾಯಿ ಮಾರ್ತೀನಿ ಸರ್, ಸಾಕು ನನಗೆ.
ಹ್ಞೂ ಹ್ಞೂ ಈ ಹೀರಿಕಾಯಿ ಲೋಕಲ್ ಅಂದ್ಕೊಂಡ್ರಿ, ಈಗ ಲೋಕಲಲ್ಲಿ ನುಗ್ಗಿ ಹೋಗುತ್ತೆ.
ಹೋಗೋದೆ ಸರ್, ನಮ್ಮ ರೇಟಿಗೆ ಮಾರಲ್ಲ, ಅಷ್ಟು ಸೇಲ್ ಆಗಲ್ಲ.
ಹ್ಞೂ ಅವಾಗ ಹೆಂಗೆ ಮಾಡ್ತೀರಿ?
ನಾವು ಆಲ್ಮೋಸ್ಟ್ ಆಲ್ ನುಗ್ಗಿನ ನಾವು ಬೆಳಗಾವಿ, ಹುಬ್ಳಿ, ರಾಣೆಬೆನ್ನೂರು, ಶಿವಮೊಗ್ಗ, ದಾವಣಗೆರೆ ಕಳಿಸ್ತೀವಿ ಸರ್.
ಹಾಂ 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 ಹಾಂ
ಈ ಸಲ ಬೆಂಗಳೂರಿಗೆ ಪ್ಲ್ಯಾನ್ ಇಟ್ಕೊಂಡಿದ್ದೀವಿ, ನೋಡಬೇಕು. ನಮ್ಮ ಜೊತೆಗಿರೋ ರೈತರು ಎಲ್ಲ ಸೇರಿ ಬೆಂಗಳೂರಿಗೆ ಹೋಗೋಣ ಅಂತ ಪ್ಲ್ಯಾನ್ ಇದೆ.
ಅಂದ್ರೆ ಇಲ್ಲಿಂದ ಕಳಿಸ್ತಿರೋ ಅಥವಾ ಅವರನ್ನ ಇಲ್ಲಿ ಕರ್ಕೊಂತೀರ?
ಈ ಶಿವಮೊಗ್ಗದವರು ಇಲ್ಲಿಗೆ ಬರ್ತಾರೆ ಸರ್, ನಮ್ಮ ಹತ್ರನೇ ಬರ್ತಾರೆ ಸರ್.
ನಿಮ್ಮ ಹತ್ರ ಮಾರ್ಕೆಟ್ ಬರುತ್ತೆ ಈಗ. ಹ್ಞೂ
ಇನ್ನು ಕೆಲವೊಬ್ರು ಇಲ್ಲಿ ಹಗರಿಬೊಮ್ಮನಹಳ್ಳಿ ಅಂತ ಒಂದಿಷ್ಟು ಜನ, ಹಡಗಲಿ ಬೊಮ್ಮನಹಳ್ಳಿ ಅಂತ ಒಂದಿಷ್ಟು ಜನ ಬರ್ತಾರೆ ಸರ್.
ಹ್ಞೂ
ಅವರು ಇಲ್ಲೇ ಖರೀದಿ ಮಾಡ್ತಾರೆ.
ಹ್ಞೂ
ಬಟ್ ಅವ್ರದ್ದು ಇಲ್ಲೇ ಬಂದು ಖರೀದಿ ಮಾಡ್ತಾರಂದ್ರೆ ಅವ್ರು ಲಾಭ ಇಟ್ಕೊಂಡೇ ಬರ್ತಾರೆ ಸರ್. ಲಾಭ ತಪ್ಪಲ್ಲ, ಅವರು ತಮ್ಮ ಲಾಭಕ್ಕಾಗೇ ಬರ್ತಾರೆ.
ಹ್ಞೂ
ನಾವು ಅಲ್ಲಿ ಮಾರ್ಕೆಟ್ ವ್ಯಾಲ್ಯೂ ನೋಡ್ತೀವಿ, ಅಲ್ಲಿ ಏನು ಜಾಸ್ತಿ ಮಾರ್ತೈತಿ, ಅವ್ರು ಅಲ್ಲಿಗಿಂತ 4 ರೂಪಾಯಿ ಕಮ್ಮಿ ತೊಗೊತಾರೆ ಇಲ್ಲಿ.
ಹ್ಞೂ ಹ್ಞೂ
ನಮ್ದು ಒಂದೇ ಮಾಲ್ ಇತ್ತಪ್ಪ ಅಂತಂದ್ರೆ ನಾವಿಲ್ಲೇ ಅವ್ರಿಗೆ ಕೊಟ್ಬಿಡ್ತೀವಿ ಸರ್. 4 ರೂಪಾಯಿ ಕಮ್ಮಿ ಆಗಲಿ ಇಲ್ಲೇ ಕೊಡ್ತೀವಿ. ಯಾಕಂದರೆ ಟ್ರಾನ್ಸ್ಪೋರ್ಟಿಂದ ಖರ್ಚು ಜಾಸ್ತಿ ಆಗುತ್ತೆ ನಮಗೂ.
ಹ್ಞೂ
ನಾವು 4 ಜನ ರೈತರು ಇದೀವಿ ಅಂದರೆ ಮಾಲ್ ಜಾಸ್ತಿ ಬಂದಾಗ ಮಾರ್ಕೆಟ್ ಹೊಡಿತೀವಿ ಸರ್ ರಾಣೆಬೆನ್ನೂರಿಗೆ.
ಈಗ ನುಗ್ಗೆ ಬೆಳೆನ ರಾಣೆಬೆನ್ನೂರು.
ಮ್ಯಾಕ್ಸಿಮಮ್ ಹೊಡೆಯೋದು ರಾಣೆಬೆನ್ನೂರಿಗೆ ಸರ್. ಹಾಂ ಸರ್,
ಈ ನುಗ್ಗೆ ಬೆಳೆ ನೀವು ಇಂಟರ್ ಕ್ರಾಪ್ ಮೊದಲು ಮೆಕ್ಕೆಜೋಳ ತಗೊಂಡ್ರಿ, ಮತ್ತು ಎರಡನೇದಾಗಿ ಹೀರಿಕಾಯಿ ತಗೊಂತೀರಿ, ಆದರೆ ನುಗ್ಗೆ ಯಾವ ಥರ ಲಾಭ ಆಗುತ್ತೆ?
ಹಾಂ ಸರ್, ಹಾಂ ಸರ್. ಲಾಭ ಆಗುತ್ತೆ ಸರ್. ಯಾಕಂದರೆ ಡಿಸ್ಟೆನ್ಸೇ ಜಾಸ್ತಿ ಇಟ್ಟಿದ್ದೀನಿ ನಾನು.
ಹ್ಞೂ
ಗಿಡದಿಂದ ಗಿಡಕ್ಕೆ 4 ಫೀಟು, ಸಾಲಿಂದ ಸಾಲಿಗೆ 13 ಫೀಟು.
ಹ್ಞೂ ಹ್ಞೂ
ಈಗ ಇದು ಅಪ್ ಟು ನಾನು ಮೇವರೆಗೂ ಇದನ್ನು ಕಟಿಂಗ್ ಮಾಡ್ತೀನಿ ಸರ್. ಇದನ್ನು ಮೇವರೆಗೂ.
ಮೇವರೆಗೂ. ಹ್ಞೂ ಅಂದ್ರೆ ವಾಪಸ್ ಬೀಜ ಇಡುವವರಿಗೆ ಜೀವನವ್ರಿಗೆ ಅಂತಂತ ಹೇಳ್ಬಿಡ್ಬೋದು ಹೆಚ್ಚು ಕಮ್ಮಿ.
ನಾ ಇದನ್ನು ಹಾಂ ಹೌದು ಸರ್, ಹೌದು ಸರ್, ಹೌದು ಸರ್, ಅಲ್ಲಿವರೆಗೆ ಬರುತ್ತೆ ಸರ್ ಇದು.
ಹ್ಞೂ ಹ್ಞೂ
ಒಟ್ಟು ಮಳೆ ಸ್ಟಾರ್ಟ್ ಆದರೆ ಸ್ಟಾಪ್ ಆಗುತ್ತೆ ಅಲ್ಲಿಗೆ.
ಹ್ಞೂ
ಮಳೆಗಾಲ ಸ್ಟಾರ್ಟ್ ಆದರೆ ಜೂನ್ಗೆ ಜುಲೈಗೆಲ್ಲ ಮಳೆ ಜಾಸ್ತಿ ಆಗ್ತಾವೆ ನಮ್ಮ ಕಡೆಗೆ.
ಅಂದರೆ ಇದು ಮಳೆ ಹೋದ ನಂತರ ಬರೋಂಥ ಬೆಳೆ.
ಹಾಂ, ಒಟ್ಟು ಬಿಸಿಲಿಗೆ ಬರ್ತಕ್ಕಂಥದ್ದು ಸರ್ ಇದು.
ಹ್ಞೂ
ನಾವು ಇದಕ್ಕೆಲ್ಲ ಮಳೆಗಾಲಕ್ಕೆಲ್ಲ ಬರಲ್ಲ, ಇದಕ್ಕೆ ಸ್ವಲ್ಪ ಗಮ್ ಟೈಪ್ ಬಂದುಬಿಡುತ್ತೆ ಅದು ಕಾಯಲ್ಲಿ.
ಹ್ಞೂ
ಅವಾಗ ಡಿಮ್ಯಾಂಡ್ ಮಾರಲ್ಲ ಸರ್, ಅದು ವಿಷ ಆದಂತಾಗ ಆಗುತ್ತೆ ಕಾಯಿ, ಅದನ್ನು ಯಾರು ತೊಗೊಳ್ಳಲ್ಲ ಅವಾಗ.
ಹ್ಞೂ ಹ್ಞೂ ಅಂದ್ರೆ ಬೇಸಿಗೆ ಸಂದರ್ಭ
ಎಷ್ಟು ಬಿಸಿಲು ಇರುತ್ತೆ ಅಷ್ಟು ಚೆನ್ನಾಗಿ ಬರುತ್ತೆ ಸರ್ ಇದು ನುಗ್ಗಿ.
ರೇಟ್ ಹೆಂಗಿರುತ್ತೆ ಅಂದ್ರೆ ಈ ಡಿಸೆಂಬರ್ನ ಹೆಂಗಿರುತ್ತೆ, ಮೇದ ಹೆಂಗಿರುತ್ತೆ?
ಈಗ ಮಾಲ್ ಹೆಂಗೆ ಜಾಸ್ತಿ ಬರುತ್ತೆ ಸರ್ ಈಗ, ಅವಾಗ ರೇಟ್ ಆಟೋಮೆಟಿಕ್ ಡೌನ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ಈಗ ನಾನು 3 ಪ್ಯಾಕೆಟ್ ಬೆಳೆ ಜಾಗದಲ್ಲಿ 30 ಪ್ಯಾಕೆಟ್ ಬೆಳೆದ ತಕ್ಷಣ ರೇಟ್ ಡೌನ್ ಆಗುತ್ತೆ.
ರೇಟ್ ಡೌನ್ ಆಗುತ್ತೆ.
3 ಪ್ಯಾಕೆಟ್ ಬೆಳೆದಾಗ 14,000 15,000 ಇರುತ್ತೆ, 30 ಪ್ಯಾಕೆಟ್ ಬೆಳೆದಾಗ 1400 1500 ಆಗುತ್ತೆ.
1400 1500 ರೈತರಿಗೆ ಲಾಭ ಆಗುತ್ತೆ
ಸರ್. ನನ್ನ ಕಡೆ ಒಂದು ಎಕ್ಸೆಲ್ ಶೀಟ್ ಇದೆ, ತೋರಿಸ್ತೀನಿ ನಿಮಗೆ.
ಹ್ಞೂ ಹ್ಞೂ
ಅದರಲ್ಲಿ ನಿಮಗೆ 600 ರೂಪಾಯಿ 700 ರೂಪಾಯಿ ಕ್ವಿಂಟಲ್ ಮಾರಿದ್ದು 60,000 ರೂಪಾಯಿ ಪಟ್ಟಿ ಆಗೈತೆ ನಂದು ಅರ್ಧದಿಂದ.
ಹ್ಞೂ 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 ಹ್ಞೂ
ಇನ್ನೊಂದು ಏನಪ್ಪ ಅಂದ್ರೆ 6,000 7,000 ಮಾರಿದ್ದು 60,000 ಆಗೈತೆ.
ಅಂದ್ರೆ ಅವಾಗ ಹ್ಞೂ ಇಳುವರಿ ಕಡಿಮೆ ಇರುತ್ತೆ, ರೇಟ್ ಇರುತ್ತೆ.
ಅಂದರೆ ಆವಾಗ ಮಾಲ್ ಕಮ್ಮಿ ಬಂದಿದೆ, ರೇಟ್ ಮಾರೈತೆ, ರೇಟ್ ಇರುತ್ತೆ ಜಾಸ್ತಿ ಆದ ತಕ್ಷಣ ರೇಟ್ ಡೌನ್ ಆಗುತ್ತೆ.
ಇಳುವರಿ ಜಾಸ್ತಿ ಆಗುತ್ತೆ, ಅದಕ್ಕೂ ಅದಕ್ಕೆ ಸಮನಾಗಿರುತ್ತೆ.
ಸವನಾಗಿದೆ.
ಅಂದ್ರೆ ನಾವು ಯಾವುದೇ ಕಾರಣಕ್ಕೂ ಈ ರೇಟ್ ಕಡೆ ಲಕ್ಷ್ಯ ಕೊಡಬಾರ್ದು, ಇಳುವರಿ ಕಡೆ ಲಕ್ಷ್ಯ ಕೊಡಬೇಕು.
ಇಳುವರಿ ಬೆಳೆಯೋದೊಂದು ಮಾಡ್ಬೇಕು ಸರ್ ನಾವು. ರೇಟ್ ಯಾರೂ ಕಂಡು ಬಂದಿರಲ್ಲ ಮಾರ್ಕೆಟ್ನಾಗ.
ಹ್ಞೂ
ಇವತ್ತು ಡಿಸೆಂಬರ್ ಅಂತಂದು ನಾವು ಏಪ್ರಿಲ್ ಮೇದಾಗ ಹಾಕ್ತೀವಿ, ಫ್ಲವರ್ ಸೆಟ್ಟಿಂಗೇ ಆಗಲ್ಲ ಅವಾಗ.
ಹ್ಞೂ
ಆ ಫ್ಲವರ್ ಸೆಟ್ಟಿಂಗ್ ಆಗಲ್ಲ ಅನ್ನೋಕ್ಕೆ ರೇಟ್ ಬಂದಿರುತ್ತೆ ಸರ್ ಅವಾಗ.
ಹ್ಞೂ ಅಂದ್ರೆ ಅಲ್ಲಿವರೆಗೆ ನೀವು ಟ್ರಿಕ್ಸ್ ಹೆಂಗೆ ನೀವು ಇದನ್ನು ಮಾಡ್ಕೊತೀರಿ? ಕಳೆ ನಿರ್ವಹಣೆ ಆಗಿರ್ಬೋದು, ನೀರು ನಿರ್ವಹಣೆ
ಕಳೆ ತೆಗಿಸ್ಲೇಬೇಕು ಸರ್, ಮ್ಯಾನ್ ಪವರ್ ಬೇಕೇ ಬೇಕಿಂತವಕ್ಕೆ.
ಬೇಕೇ ಬೇಕು.
ತರಕಾರಿ ಬೆಳೆ ಮಾತ್ರ ಮ್ಯಾನ್ ಪವರ್ ಬೇಕೇ ಬೇಕು. ಈಗ ಕೆಲವೊಂದು ನಾವು ಔಡ್ಲ ಅಂತ ಹೇಳಿದ್ನಲ್ಲ, ಅದರಲ್ಲಿ ಕಳೆ ತೆಗೆಸಿದ್ದೀವಿ, ಸ್ವಲ್ಪ ಕಮ್ಮಿ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಯಾವ್ದು ಸ್ವಲ್ಪ ಕೈ ಆಡಿಸ್ತಾನೆ ಇರ್ಬೇಕು, ಕಳೆ ಜಾಸ್ತಿ ಬರ್ತಾ ಇರ್ತಾವೆ.
ಹ್ಞೂ ಒಟ್ಟು ನೀಟಾಗಿ ಇಟ್ಕೋಬೇಕಾಗತ್ತವಲ್ಲ.
ಹಾಂ, ಸ್ವಲ್ಪ ಕುಡಿ ಕಟ್ಟೋದಾಯಿತು, ಅದನ್ನೆಲ್ಲ ಸ್ವಲ್ಪ ಮ್ಯಾನ್ ಪವರ್ ಇರ್ತೈತೆ ಇದರಲ್ಲಿ ಕೆಲಸ. ನಮ್ಮ ಹೊಲದಲ್ಲಿ ಡೈಲಿ ಒಂದು 3 ಜನ ಇರ್ತಾರೆ, ಕಂಟಿನ್ಯೂ ವರ್ಕರ್ಸು, ನಡೀತೈತೆ ಸರ್ ಆ ಥರ.
ಹ್ಞೂ ನಡಿತೈತೆ.
ಹಾಂ, ಅವ್ರನ್ನ ಬಿಡೋಂತಾಗಿಲ್ಲ, ಮ್ಯಾನ್ ಪವರ್ ಬೇಕೇ ಬೇಕು.
ಹ್ಞೂ ಬೇಕೇ ಬೇಕು.
ಪೂರ ಪೂರ ಜೀರೋ ಮಾಡೋಕ್ಕಾಗಲ್ಲ ಸರ್ ಮ್ಯಾನ್ ಪವರ್.
ಹಾರ್ಟಿಕಲ್ಚರ್ ಬೆಳೆಗೆ ಮ್ಯಾನ್ ಪವರ್ ಬೇಕು.
ಹಾಂ, ಬೇಕು ಸರ್.
ಹ್ಞೂ ಆಮೇಲೆ ಇದು ನೀವು ಓದಿದ್ದು ಈ ಕೃಷಿಗೆ ಸಂಬಂಧ ಇಲ್ಲ, ಆದ್ರೆ ನೀವು ಎದ್ರಾಗ ಯಾವ ಥರ ಇದ್ರಾಗ ತೃಪ್ತಿ ಪಡ್ತೀರಿ?
ಹಾಂ ಸರ್. ಸರ್ ಕೆಲಸ ಮಾಡ್ತಾಯಿದ್ವಲ್ಲ, ಅಲ್ಲಿದೊಂದು ಪ್ರೆಷರೇ ಬೇರೆ.
ಹ್ಞೂ
ಇಲ್ಲಿ ನನಗೆ ಪ್ರೆಷರ್ ಹಾಕೋರು ಯಾರೂ ಇಲ್ಲ, ಯಾರು.
ಯಾರಿಲ್ಲ, ನೀವೇ ನೀವು ಪ್ರೆಷರ್ ಹಾಕ್ಕೊಳ್ಳೋದು.
ಹಾಂ, ನಾವು ನನ್ನ ಇಷ್ಟಕ್ಕೆ ನಾನೇ ಹಾಕೋಬೇಕು ಪ್ರೆಷರ್ನ.
ಹ್ಞೂ
ಹಾಗಾಗಿ ನಾನು ಸ್ವಲ್ಪ ವರ್ಕಿಗಿಂತ ನನಗೆ ಇದರಲ್ಲಿ ಫಸ್ಟ್ ಆಫ್ ಆಲ್ ಅಗ್ರಿಕಲ್ಚರ್ನಲ್ಲಿ ಇಂಟ್ರೆಸ್ಟ್ ಬೇಕು ಸರ್.
ಇಂಟ್ರೆಸ್ಟ್
ಇಂಟ್ರೆಸ್ಟ್ ಇದ್ದರೆ ಮಾಡ್ಬೋದು, ಇಂಟ್ರೆಸ್ಟ್ ಇಲ್ಲದೆ ನಮ್ಮ ಅಗ್ರಿಕಲ್ಚರ್ ಮಾಡ್ದಂದ್ರೆ ಆಗಲ್ಲ.
ಹೆಸ್ರಿಗೆ ಅಷ್ಟೇ ಬಂದು ನಿಲ್ಬಾರ್ದು,
ಹಾಂ, ಹೆಸ್ರಿಗೆ ಅಷ್ಟೇ ಬಂದು ನಿಲ್ಬಾರ್ದು ಸರ್. ಭಾಳಷ್ಟು ಜನ ಅದ ಸರ್ ಈಗ ಅಗ್ರಿಕಲ್ಚರ್ನ ಇಂಟ್ರೆಸ್ಟ್ ತೊಗೊಂಡು ಬಂದಂಥವ್ರು ಅದಾರ, ಮಾಡ್ತಾಯಿದ್ದಾರೆ ಸರ್ ಈಗ. ಅಲ್ಲೇ ಶ್ರಮ ಹಾಕಲಿಲ್ಲ ಅಂದ್ರೆ ಯಾವುದೂ ಬರಲ್ಲ ಸರ್.
ಸುಮ್ಮನೆ ಬಂದು ಮ್ಯಾರಿ ಮಿಟ್ಟು ಹೋದ್ವಿ ಅಂದ್ರೆ ಇಲ್ಲ.
ಹಾಂ ಹಾಂ ಹಾಂ, ಇಲ್ಲ, ಹೊಲ್ದಾಗ ಹೋಗ್ಕೊಂಡು ಅಲ್ಲಿ ನಿಂತ್ಕೊಂಡು ಚಂದ ಕಾಣ್ತೈತೆ ನುಗ್ಗಿ ಅಂತೀವಿ ಸರ್.
ನಾನು ಹೊಲ ಮಿಟ್ಟಿ.
ಈ ಒಳಗೆ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ ಏನೇನೈತಿ ಇದ್ರೊಳಗೆ. ಕೀಡಿ ಬರ್ತಾ ಇರ್ತೈತೆ, ಜೀಡಿ ಬರ್ತೈತೆ, ಆ ಥರದ್ದು ಇನ್ಸೆಕ್ಟ್ಸ್ ಎಲ್ಲ ಇರ್ತಾವೆ. ಅದನ್ನು ನೋಡ್ಬೇಕು, ಅದಕ್ಕೆ ತಕ್ಕಂಥ ಕೆಮಿಕಲನ್ನು ಸ್ಪ್ರೇ ಮಾಡ್ಬೇಕು. ಎಲ್ಲರೂ ಕೆಮಿಕಲ್ ಸ್ಪ್ರೇ ಮಾಡ್ತಾರೆ ಅಂತಂದು ಅದೇ ಒಂದೇ ಥರದ ಕೆಮಿಕಲ್ನ ಹೊಡಿತಾ ಹೋದ್ರೆ ಹೋಗಾಗ ಆಗಲ್ಲ ಸರ್.
ಹ್ಞೂ ಈಗೆಲ್ಲ ಹೊಸ ಹೊಸ ತಳಿ.
ಹೊಸ ಹೊಸ ಬಂದವು, ಯಾವುದು ಅದು ರೆಸಿಸ್ಟೆನ್ಸ್ ಪವರ್ ಏನಿರ್ತೈತೆ ಅದಕ್ಕೆ ತಕ್ಕಂತಾಗ ಅದು ನೋಡಿ. ತ್ರಿಪ್ಸಿ ಬಂದು ನಾವು ಯಾವ್ಯಾವುದೋ ಹೊಡಿತೀವಿ ಅಂದರೆ ಬರಲ್ಲ ಸರ್.
ತ್ರಿಪ್ಸಿಗಾಗೇ ಒಂದು ಕೆಮಿಕಲ್ ಇರುತ್ತೆ, ಅದನ್ನೇ ಸ್ಪ್ರೇ ಮಾಡಬೇಕು. ಅದನ್ನು ನಾವು ಫಸ್ಟ್ ಆಫ್ ಆಲ್ ಆ ಇನ್ಸೆಕ್ಟ್ನ ಅಬ್ಸರ್ವ್ ಮಾಡ್ಬೇಕು ಸರ್, ಯಾವುದಿದು, ಇದಕ್ಕೆ ಯಾವುದನ್ನು, ಅದು ಫಸ್ಟ್ ನಮ್ಮ ತಲೆಯಲ್ಲಿ ಇರಬೇಕು.
ಒಂದು ಕೀಟ ಆಗಿರ್ಬೋದು, ಒಂದು ಬ್ಯಾಕ್ಟೀರಿಯಾ, ಇದು ಏನಂತ ನೋಡ್ಕೋಬೇಕು, ನೋಡ್ಕೊಂಡು ಸ್ಪ್ರೇ ಮಾಡ್ಬೇಕು.
ಹಾಂ, ನೋಡ್ಕೋಬೇಕು, ಸ್ಪ್ರೇ ಮಾಡಬೇಕು.
ಹಂಗಂದ್ರೆ ಇದು ದಡ್ಡರ ಅಲ್ಲ, ಇದು ತಿಳುವಳಿಕಸ್ತರ.
ಅಲ್ಲಲ್ಲ ಸರ್, ಅಲ್ಲ. ಈಗ ನಾವು ರೈತರ ಸತಿ ಈಗ ಹೆಂಗಾಗಿದೆ ಸರ್, ಫೋಟೋ ತೊಗೊಂಡು ಹೋಗ್ತಾರೆ, ಪಾಪ ಅವ್ರಿಗೆ ಗೊತ್ತಾಗಲ್ಲ. ಆ ಫೋಟೋ ತೊಗೊಂಡೋಗಿ ತೋರಿಸ್ತಾರೆ ಅಂಗಡಿಯವ್ರಿಗೆ, ಈ ಥರದ ಇನ್ಸೆಕ್ಟ್ ಐತೆ ನಮ್ಗೆ, ನಮ್ಮ ಕೀಡಿ ಕಾಡ್ತಾ ಇದೆ, ಇದಕ್ಕೆ ಯಾವ ಸ್ಪ್ರೇ ಅಂದಾಗ ಅವ್ರು ಕೊಡ್ತಾರೆ ಸರ್. ಅವರಾದ್ರೆ ಹಾಗೆ ಸುಮ್ಮನೆ ಕೊಡಲ್ಲ ಸರ್.
ಹ್ಞೂ
ಅದು ಯಾವ್ದಾರು ಫೋಟೋ ಐತೇನೋ ಇಲ್ಲ, ಅದು ಎಲ್ಲಿ ತೊಗೊಂಬಂದು ಏನೋ ಅಂತ ಕೇಳ್ತಾರೆ ಸರ್.
ಹ್ಞೂ ಒಂದು ಏಟು ಒಂದು ಇದು ಬೇಕೇ ಬೇಕು ಅವ್ರಿಗೆ, ಒಂದು
ಹಾಂ, ಒಂದು ಅದನ್ನ ನೋಡಿ ಕೊಡ್ತಾರೆ ಸರ್ ಕೆಮಿಕಲ್ನ. ಆ ಥರ ತೊಗೊಂಡು ಹೋಗ್ಬೇಕು ಸರ್ ನಾವು.
ತೊಗೊಂಡು ಹೋಗ್ಬೇಕು.
ಗೊತ್ತಿಲ್ಲ ಅಂದ್ರೆ ನಮ್ಗೆ ಅದು ಆ ಕೀಡಿ ಬಗ್ಗೆ ಗೊತ್ತಿಲ್ಲ ಅಂದ್ರೆ ತೊಗೊಂಡು ಹೋಗ್ಬೇಕು. ಅದನ್ನು ತೊಗೊಂಡೋಗಿ ಇದಕ್ಕೆ ಯಾವ್ದು ಹೊಡೆದ್ರೆ ಬೆಟರು ಅಂತ. ಕೆಲವೊಂದು ಆ್ಯಪ್ಸ್ ಇದಾವೆ, ಅದರಲ್ಲಿ ಹಾಂ ನಾವೇ ಸರ್ಚ್ ಮಾಡ್ಬೋದು.
ಅದ್ರ ನಾವು ಸರ್ಚ್ ಮಾಡ್ಬೋದು.
ಪ್ಲಾಂಟಿಕ್ಸ್ ಅಂತ ಇದೆ, ಆ ಥರ ಕೆಲವು ಆ್ಯಪ್ಸ್ ಇದಾವೆ, ಅದರಲ್ಲಿ ನಾವು ಹೊಡಿಬೋದು. ಅದ್ರ ಪರ್ಟಿಕ್ಯುಲರಾಗಿ ಯಾವುದು ಬೆಳೆ ಇರುತ್ತಲ್ಲ ಸರ್, ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಅದರ ನಾವು ಸರ್ಚ್ ಮಾಡಿದ್ರೆ ಅದ್ರ ಬಗ್ಗೆ ಫುಲ್ ಎಕ್ಸ್ಪ್ಲನೇಷನ್ ಕೊಡ್ತಾರೆ.
ಈಗ ಏನೇನು ಬೆಳೆ ಅದ ನಿಮ್ಮ ತೋಟದಾಗ?
ನಮ್ಮದ್ರಲ್ಲಿ ಹೀರಿಕಾಯಿ ಇದೆ ಸರ್, ಈಗ ನುಗ್ಗಿ ಇದೆ, ಸೂರ್ಯಕಾಂತಿ ಇದೆ, ಔಡ್ಲ ಇದೆ ಸರ್ ಪ್ರೆಸೆಂಟ್ ಈಗ.
ಹ್ಞೂ ಅಂದ್ರೆ ವೆರೈಟಿ ವೆರೈಟಿ ಹಾಕ್ಯಂಡ್ರಲ್ಲ, ಉದ್ದೇಶ ಇಷ್ಟ ಒಂದು ಏನಾರ ಇದಾತಂದ್ರೆ
ಹಾಂ ಸರ್. ಒಂದು ಮಾರ್ಕೆಟ್ ಬೆಲೆ ಹೆಚ್ಚು ಕಮ್ಮಿ ಆದರೆ ಇನ್ನೊಂದರಲ್ಲಾದ್ರೆ ಲಾಭ ಸಿಗಲಿ ಅಂತ.
ಸಿಗ್ಬೇಕು.
ಒಂದು 4 ನಮೂನೆ ಬೆಳೆ ಇತ್ತು ಸರ್, ಒಂದು ಹೋದರೂ ಒಂದು ಇರುತ್ತೆ ನಮಗೆ.
ಹ್ಞೂ
ಯಾವುದಾದ್ರು ಒಂದು ಪೂರಕ್ಕೆ ಪೂರ ಲಾಸ್ ಮಾಡಲ್ಲ ನಮ್ಮನ್ನು, ಒಂದೇ ಬೆಳೆ ಮೇಲೆ ಡಿಪೆಂಡ್ ಆಗ್ಬಾರ್ದಂತ. ಈಗ ಆ್ಯಕ್ಚುಲಿ ನಾನು ಹೀರಿಕಾಯಿ ಫ್ರೀಯಾಗಿರಲಿ ಅಂತಂದು ಬಿಟ್ಟಿದ್ದೆ, ಹೋದ ಸರ್ತಿ ಹಾಕಿದ್ದಿಲ್ಲ ಸರ್, ಸೆಕೆಂಡ್ನೇದು ಇಂಟರ್ ಕ್ರಾಪ್ ಹಾಕಿದ್ದಿಲ್ಲ.
ಹ್ಞೂ ಹ್ಞೂ
ಈ ಸಲ ಯಾಕೆ ಹಾಕಿದ್ದೀನಿ ಅಂದರೆ ಇದಕ್ಕೊಂದು 8,000 ರೂಪಾಯಿ ಬೀಜ ಖರ್ಚು ಮಾಡಿದ್ದೀನಿ ನಾನು.
ಹ್ಞೂ
8,000, ಒಂದು 2,000 ರೂಪಾಯಿ ಗೊಬ್ಬರ, ಒಂದು 10,000 ರೂಪಾಯಿ ಖರ್ಚು ಮುಟ್ಟಿದೆ. ನುಗ್ಗಿಕಾಯಿ ನಂದು ಬಂದಾಗ ನಾಳೆ ರೇಟ್ ಬಿದ್ದರೆ ಕೊನೆಗೆ ಇದಾದ್ರೆ ಕೈ ಹಿಡಿತೈತೆ ಅಂತ ಸರ್.
ಓ, ನಮಗೆ ನಾವೇನು ಮೇಜರ್ ಅಂದ್ಕೊಂಡಿರ್ತೀವಿ ಅಂಥದ್ದು ಒಂದು ಸರ ಕೈ ಕೊಡೋ ಸಾಧ್ಯತೆ ಇರುತ್ತೆ.
ನುಗ್ಗಿಕಾಯಿ ರೇಟ್ ಬಿತ್ತು, ಹಾಂ, ಈ ನಾನು ಮೇಜರ್ ನುಗ್ಗಿ ಅಂದ್ಕೊಂಡಿದ್ದೀನಿ, ನಾಳೆ ರೇಟ್ ಪಕ್ಕಾ ಬೀಳುತ್ತೆ ಸರ್, ರೇಟ್ ಬಿದ್ದೇ ಬೀಳುತ್ತೈತೆ, ಇರಲ್ಲ ಆ ರೇಟ್ ಇರಲ್ಲ. ಯಾಕಂದ್ರೆ ಮಾರ್ಚ್ ಏಪ್ರಿಲ್ಗೆಲ್ಲ ತಮಿಳ್ನಾಡು ಮಾಲ್ ಬರ್ತಾ ಇರ್ತೈತೆ ಅವಾಗ. ಹಾಂ, ಹಂಗಿದ್ದಾಗ ಸ್ವಲ್ಪ ನಾನು ನುಗ್ಗಿ ಮೇಲೆ ಪೂರ ಪೂರ ಡಿಪೆಂಡ್ ಆಗೋಕ್ಕಾಗಲ್ಲ. ಯಾಕಂದರೆ ಅದ್ರ ಮೇಲೆ ಪೂರ ಡಿಪೆಂಡ್ ಆದ್ರೆ ನಂದು 2.5 ಎಕರೆ ಹೊಲ ಲಾಸ್ ಆಗುತ್ತೆ. ಅದರಲ್ಲಿ ನಾನು ಎರಡನೇ ಬೆಳೆ ತೆಗೆಯೋದಾಗಲ್ಲ. ಈಗ ಪ್ರೆಸೆಂಟ್ ಸಿಚುವೇಶನ್ ಹೆಂಗಿದೆ ಅಂದ್ರೆ ಸರ್, ಈಗ ಕಂಟಿನ್ಯೂ ಬೆಳೆ ತೆಗೆದ್ರೆ ನಮ್ಮದು ಹೊರಗಡೆ ನಮ್ಮ ಲಿವಿಂಗ್ ಕಾಸ್ಟ್ ಅವನ್ನೆಲ್ಲ ನೋಡಿದರೆ ನಾವು ಕಂಟಿನ್ಯೂ ಬೆಳೆ ಮಾಡಲೇಬೇಕು. ನಾನು ಭೂಮಿ ರೆಸ್ಟ್ ಕೊಡ್ತೀನಿ ಅನ್ನೋಕ್ಕೂ ಆಗಲ್ಲ ಸರ್.
ಕಂಟಿನ್ಯೂ ಮಾಡಲೇಬೇಕು. ಹ್ಞೂ
ಭೂಮಿ ರೆಸ್ಟ್ ಕೊಟ್ಟರೆ ನನ್ನ ನೆಕ್ಸ್ಟ್ ಕೂಳಿರಲ್ಲ.
ಅಂದ್ರೆ ಅದ್ರ ಜೊತೆ ಭೂಮಿನೇ ಪ್ರಿಪೇರ್ ಮಾಡ್ಬೇಕು.
ಭೂಮಿನ ಫಲವತ್ತತೆ ಮಾಡ್ಕೋಬೇಕು, ಭೂಮಿ ಫಲವತ್ತತೆ ಮಾಡ್ಕೋಬೇಕು. ಈಗಿದು 14 ಫೂಟ್ ನಡುವೆ 13 ಫೂಟ್ ಜಾಗ ವೇಸ್ಟ್ ಆಗ್ತದೆ ಸರ್ ನನಗೆ.
ಸಾಲಿನ ಸಾಲ ಅಂತರ ಸರಿಯಾಗಿ ನೋಡ್ಕೋಬೇಕಾಗತ್ತೆ, ಗಿಡದ ಗಿಡ ಅಂತರ.
ಹಾಂ, ಈಗ ಸಾಲಿಂದ ಈಗ ನಾನು ಕೆಲವು ಜನ ಏನು ಮಾಡ್ತಾರೆ ಸರ್, ಸಾಲಿಂದ ಸಾಲಿಗೆ 9 ಫೀಟ್ ಇಡ್ತಾರೆ. ಅದ್ರಾಗ ಇಂಟರ್ ಕ್ರಾಪ್ ಮಾಡೋಕ್ಕಾಗಲ್ಲ, ಗಿಡಕ್ಕೆ ಗಿಡ ಟಚ್ ಆಗ್ತವೆ, ಬಿಸಿಲು ಸರಿಯಾಗಿ ಬರಲ್ಲ.
ಹ್ಞೂ ಹ್ಞೂ
ಹಾಗಿದ್ದಾಗ ಫ್ಲವರ್ ಸೆಟ್ಟಿಂಗ್ ಆಗಲ್ಲ, ಫ್ಲವರ್ ಡ್ರಾಪ್ ಆಗುತ್ತೆ ಜಾಸ್ತಿ, ಕಾಯಿ ಸೆಟ್ಟಿಂಗ್ ಬರಲ್ಲ. ಈಗ ಎಷ್ಟು ಹರವು ಹಿಡಿತೀವಿ ಅಷ್ಟು ನನಗೆ ಬೆಟರ್, ನನ್ನ ಎಕ್ಸ್ಪೀರಿಯನ್ಸ್ ಸರ್.
ನಿಮ್ಮ ಸ್ವಂತ ಅನುಭವ.
ಬೇರೆದವ್ರು ಮಾಡಿದ್ದಾರೆ 9 ಫೂಟ್ ಎಲ್ಲ ಮಾಡಿದ್ದಾರೆ, ಅವ್ರಿಗೆ ಅದು ಸರಿ ಅನ್ನಿಸ್ತದೆ, ನನಗೆ ಸರಿ ಅನ್ನಿಸ್ತದೆ.
ಹ್ಞೂ ಹ್ಞೂ
ನನಗೆ ಎಷ್ಟು ವೈಡಾಗಿ ಇಡ್ತೀವಿ ಅಷ್ಟು ನನಗೆ ಸರಿ ಅನಿಸಿದೆ, Best sir.
ಬೆಸ್ಟ್.
ಜಾಸ್ತಿ ಈಗ ಲೇಬರು ಕೆಲಸದ ಏನು ಹೊತ್ಕೊಂಬರೋಕೆ ಅದಕ್ಕೆಲ್ಲ ಆರಾಮಾಗಿರ್ತೀವಿ ಇದರಲ್ಲಿ.
ಹ್ಞೂ.